ಇಂಡಿಯಾಲ್ಲಿ ನಾವು ಕೋಳಿ ಸಾಕೋದು ನೋಡಿರ್ತೀವಿ, ಹಸು ಸಾಕೋದು ನೋಡಿರ್ತೀವಿ, ಕುರಿನೂ ಸಾಕೋದು ನೋಡಿರ್ತೀವಿ, ಆದರೆ ಜಿಂಕೆ ಸಾಕಿರೋದು ನೋಡಿರಲ್ಲ. ಜರ್ಮನಿಯಲ್ಲಿ ಜಿಂಕೆನೂ ಸಾಕ್ತಾರೆ, ಬನ್ನಿ ತೋರಿಸ್ತೀನಿ. ನೋಡಿ ಎಷ್ಟು ಮುದ್ದು ಮುದ್ದಾಗಿ ಒಂದೊಂದೇ ಓಡಿ ಬರ್ತಾ ಇದೆ ನಮ್ಮ ಹತ್ರಕ್ಕೆ. ಸೊ ಯೂಶ್ವಲಿ ಜರ್ಮನಿಯಲ್ಲಿ ಜಿಂಕೆ ಸಾಕೋಕ್ಕೆ ಮಿನಿಮಮ್ ಒಂದೂವರೆಯಿಂದ ಎರಡು ಎಕರೆ ಗ್ರಾಸ್ ಲ್ಯಾಂಡ್ ಇರಬೇಕು, ಮತ್ತು ಇಷ್ಟು ಜಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜಿಂಕೆಗಳಷ್ಟೇ ಸಾಕಬೇಕು. ಇಲ್ಲಿ ಕುರಿ, ಕೋಳಿ, ಹಸು ಸಾಕಬೇಕಂದ್ರೂ ತುಂಬ ರೆಗ್ಯುಲೇಷನ್ಸ್ ಇರುತ್ತೆ. ಹೇಗಂದ್ರೆ ಹಾಗೆ ಸಾಕೋಕ್ಕಾಗಲ್ಲ, ಇಷ್ಟು ಗ್ರಾಸ್ ಲ್ಯಾಂಡ್ ಜಾಗ ಅಂತ ಅವುಗಳಿಗೆಲ್ಲ ಇರಬೇಕು.
ಸೊ ಇದು ಜರ್ಮನಿ ತಳಿಯ ಜಿಂಕೆಗಳು. ಇಲ್ಲಿ ಈ ಥರ ಫೆನ್ಸಿಂಗ್ ಹಾಕಿರ್ತಾರೆ, ಎಲೆಕ್ಟ್ರಿಕಲ್ ಫೆನ್ಸಿಂಗ್. ಆ್ಯಂಡ್ ಇದು ಇಷ್ಟು ದೊಡ್ಡ ಜಾಗದಲ್ಲಿ ಇದನ್ನ ಮೇಯೋದಕ್ಕೆ ಬಿಟ್ಟಿರ್ತಾರೆ, ಯಾರೂ ಜನಗಳು ಇರೋದಿಲ್ಲ. ಆ್ಯಂಡ್ ಅದ್ರ ಪಾಡಿಗೆ ಅದು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಮೇಯ್ತಾ ಇರುತ್ತೆ.
ಮತ್ತು ಇಲ್ಲಿ ನೋಡ್ಬೋದು ನೀವು, ಇದು ಬಂದು ಎಲೆಕ್ಟ್ರಿಕಲ್ ಫೆನ್ಸಿಂಗ್ ಹಾಕಿರ್ತಾರೆ ಜಿಂಕೆ ಸೇಫ್ಟಿಗೋಸ್ಕರ. ಜಸ್ಟ್ ಮೈಲ್ಡ್ ಶಾಕ್ ಕೊಡುತ್ತೆ. ಇಲ್ಲಿ ಹೆಚ್ಚು ಕಾಣಿಸೋದು ರೆಡ್ Deer ಮತ್ತು ಫೆಲೋ Deer. ಇದು ಎರಡು ಬಗೆಯ ಜಿಂಕೆ ತಳಿಗಳು. ಇವುಗಳನ್ನು ದೊಡ್ಡ ದೊಡ್ಡ ಗಾವಲು ಜಾಗದಲ್ಲಿ ಬೇಲಿ ಹಾಕಿ ಸ್ವತಂತ್ರವಾಗಿ ಓಡಾಡೋದಕ್ಕೆ ಬಿಡ್ತಾರೆ. ಇನ್ನು ಇದನ್ನ ಯಾಕೆ ಸಾಕ್ತಾರೆ ಅಂದರೆ ಮೇಯ್ನಾಗಿ ಮೀಟ್ಗೋಸ್ಕರ. ಇದರ ಮೀಟನ್ನು ವೆನಿಷನ್ ಅಂತ ಕರೀತಾರೆ. ಇದು ತುಂಬ ಪ್ರೋಟೀನ್ ಇರುತ್ತೆ. ಇದರ ಮೀಟ್ ಪರ್ ಕೆ ಜಿಗೆ ಬಂದು ಇಪ್ಪತ್ತರಿಂದ ಇಪ್ಪತ್ತ್ಮೂರು ಯೂರೋಸ್ ಇರುತ್ತೆ. ನಮ್ಮ ಇಂಡಿಯನ್ ರುಪೀಸಲ್ಲಿ ಎರಡು ಸಾವಿರದಿಂದ ಎರಡು ಸಾವಿರದ ಮುನ್ನೂರು ಇರುತ್ತೆ ಕೆ ಜಿಗೆ. ಮತ್ತು ಈ ಜಿಂಕೆ ಕಿವಿಗಳಿಗೆ ಟ್ಯಾಗ್ ಹಾಕಿರ್ತಾರೆ, ಸೊ Deer ಹೆಲ್ತ್ ಮಾನಿಟ್ರಿಂಗ್ ಮಾಡೋಕ್ಕೆ, ಮತ್ತು ಕಾಡು ಮತ್ತು ಸಾಕು ಪ್ರಾಣಿ ಅಂತ ವ್ಯತ್ಯಾಸ ಮಾಡೋದಕ್ಕೂ ಕೂಡ ಈ ಟ್ಯಾಗ್ ಹಾಕ್ತಾರೆ. ಇಷ್ಟು ಜಿಂಕೆಗಳ ಮಧ್ಯೆ ನಮಗೆ ಒಂದು ದೊಡ್ಡ ಕೊಂಬಿರೋ ಜಿಂಕೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಅದಕ್ಕೊಂದು ಆ್ಯಪಲ್ ಕೊಟ್ವಿ. ಹೀಗೆ ಜರ್ಮನಿ ಹಳ್ಳಿ ಜೀವನದಲ್ಲಿ ಜಿಂಕೆ ಸಾಕಣೆ ಒಂದು ವೈಶಿಷ್ಟ್ಯ ಸ್ಥಾನ ಹೊಂದಿದೆ. ಇದು ರೈತರಿಗೆ ಆದಾಯ ಅಲ್ಲದೆ ಪರಿಸರ ಕಾಪಾಡಲು ಸಹ ಸಹಾಯ ಮಾಡುತ್ತೆ. ಹೀಗೆ ಮತ್ತಷ್ಟು ಜರ್ಮನಿಯ ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.